ನಮಸ್ಕಾರ ರೈತ ಬಾಂಧವರಲ್ಲಿ. ಇವತ್ತು ರವಿವಾರ ಅಮಾವಾಸ್ಯೆ, ಶ್ರಾವಣ ಸಾಮಾರು ಚಾಲೂ ಆಯಿತು. ಶ್ರಾವಣ ಅಮಾವಾಸ್ಯೆಗೆ ಇವತ್ತೊಂದು ನಿಮ್ಗೆ ಒಂದು ಇಡುವೆ ಮಾಡಿಬಿಡ್ಲಾಗ್ತೀನಿ ರೈತ ಬಾಂಧವರೇ. ನಾವು ಎಂಟು ದಿನ ಆಯ್ತು ನಿಮ್ಗೆ ಒಂದು ಇಡುವೆ ಕಳಿಸಿದ್ದಿಲ್ಲ. ನಾವು ಸುಲಿಯೊಳಗೆ ನಿಮ್ಗೊಂದು ಇಡುವೆ ಮಾಡಿ ಕಳಿಸಿದ್ದ. ಇವತ್ತು ನೋಡಿ ನಮ್ಮ ಕಬ್ಬು ಸುರ್ಸೋದ ಬಳಕ ಸ್ವಲ್ಪ ಕಬ್ಬು ಹೆಂಗಂದ್ರೆ ಕೈಯಾಗ ಹಿಡಿದ್ರೆ ಒಂದು ಕಟ್ಗೆ ಹಿಡ್ದಂಗೆ ಆಗ್ಲತ್ತದ, ಬಿರ್ಸ್ಲೆ ಬರತ್ತದ. ಭಾಳ ಚಂದ ಕಬ್ಬ, ಅಗ್ದಿ ಮಧು ಹೊಂಟದ, ಎಲ್ಲಿ ರೋಗ ಇಲ್ಲ ಏನಿಲ್ಲ, ನೀವಂತ ಗಾಳಿ ಆಡಕತ್ತದ. ನಾವು ಇದಕ್ಕೆ ಇನ್ನೂ ಒಂದು ಚೀಲ ಹತ್ತು ಇಪ್ಪತ್ತಾರು, ಒಂದು ಚೀಲ ಸೂಪರ್ ಪಾ ಫಾಸ್ಫೇಟ, ಹಿಂಗೆ ಎಕರೆಗೆ ಮೂರು ಚೀಲ ಗೊಬ್ಬರ ಇನ್ನೊಂದು ಸಲ ಕೊಟ್ಟು ಈ ಸಲ ಇದರ ಐಸಿರಿ ನೋಡ್ಬೇಕಲ್ಲತ್ತೀವಿ. ಎಷ್ಟು ಲಿಮಿಟೆಡ್ ಮೇಲೆ ಬೆಳೀತದ, ಹೆಂಗೆ ಬೆಳೀತದ. ಹೋದ ವರ್ಷಕ್ಕಿಂತಲೂ ಈ ವರ್ಷ ಹೆಚ್ಚಿಗೆ ಬೆಳಿಬೇಕಂತೇಳಿ ಅಂದ್ಕೊಂಡಿವಿ. ಹೋದ ವರ್ಷಕ್ಕಿಂತ ಹೆಚ್ಚಿಗೆ ಹೆಚ್ಚಿನ ಪ್ರಮಾಣವಾಗಿ ಇವತ್ತು ಸರಿಯಾಗಿ ಹೊಂಟದ ಕಬ್ಬ. ನಾವು ಈ ಥರ ಸುಲ್ದು ಬಳಕ ಈ ಥರ ಬಡ್ಡ್ಯಾಗ ಮರಿ ಹೊಂಟಾವ. ಕೆಲವೊಬ್ರು ಯಾಕೆ ಸುಲಿಸಬೇಕು, ಯಾಕೆ ಲಾಗೋಡಿ ಮಾಡ್ಬೇಕಂತಾರ. ಸುಲಿಸಿದಕ್ಕ ನುಕ್ಸಾನಿಲ್ಲ, ಯಾಕಂದ್ರೆ ಈ ಥರ ಮರಿ ಹೊಂಟಾವ. ಈ ಥರ ಮರಿ ಬರೋದ್ರಿಂದ ಇವು ಇವು ಮರಿ ಬೇಷ್ ದೊಡ್ಡ ಆತಾವ. ಮತ್ತು ನಮ್ಮ ಫ್ಯಾಕ್ಟ್ರಿ ಕಳ್ಸೋದ್ರಾಗ ಈ ಥರ ಮರಿ ಮರಿ ಅದಾವಲ್ಲ, ಈ ಈ ಥರ ಮರಿ ಬರ್ತಾವ. ಪ್ರತಿಯೊಂದು ಇದಕ್ಕೆ ಹೊಂಟಾವ ಮರಿ, ಅಗ್ದಿ ಚಂದ ಅದ. ಕಬ್ಬ ಇವತ್ತ ಇನ್ನೊಂದು ಏನಪ್ಪ ಅಂದ್ರೆ, ಮೊದಲ ಸುಲಿಯಕ್ಕಿಂತ ಮೊದಲ ಹಂದಿ ಕಾಟ ಭಾಳ ನಡೆದಿತ್ತು. ಈ ಎಂದ ನಾವು ಸುಲ್ಸಿವಪ್ಪ ಅಂದ್ರೆ ಸುಲ್ಸೋದ ಬಳಕ ಹಂದಿ ಒಳಗೆ ಎಂಟ್ರಿ ಆಗಿಲ್ಲ. ನಾವೆಲ್ಲ ಎಲ್ಲ ಸುತ್ತಮುತ್ತ ರಾಯಗಡ ನೋಡೀವಿ. ಸುಲಿಯಕ್ಕಿಂತ ಮೊದಲು ಅಲ್ಲಿ ಅಲ್ಲಿ ಹಂದಿ ಹೊಡಿತೀವಿ. ಸುಲ್ದು ಈ ನಮ್ಮನ್ನು ಚಳಿ ತಗ ತಳಗ ಒಗದ ಬಳಕ ಹಂದಿ ಎಂಟ್ರಿ ಹಾಕಿಲ್ಲ ಆಗಿಲ್ಲ ಬಂಧುಗಳೇ. ಈ ಥರ ಎಲ್ಲ ನಡ್ದದ. ನಾವು ಹೇಳೋದೇನು ಜಾಸ್ತಿ ಏನು ಹೇಳೋದಿಲ್ಲ. ಈ ಥರ ನಾವು ಪ್ರಯತ್ನ ಮಾಡೀವಿ. ಇದಕ್ಕೆ ಪ್ರಯತ್ನ ಮಾಡಿದಕ್ಕೆ ನೀವು ಶಾಣ್ಯರಿದ್ದೀರಿ, ನೀವು ಒಳ್ಳೆಯವರಿದ್ದೀರಿ. ಇದು ವಜನ ಸರಿಯಾಗಿ ಬರ್ತಾ ಇಲ್ಲ, ನೀವು ಕಮಿಟ್ ಮಾಡಿರಿ. ನಿಂಬಲ್ಲಿ ಇದ್ದೀಯ ಐಡಿ ನಮಗೂ ಹೇಳ್ರಿ. ರೈತ ಬಾಂಧವರಲ್ಲಿ ತಮ್ಮೆಲ್ಲರಿಗೆ ನಮಸ್ಕಾರ, ಶರಣು ಬಂದವರು.